ರಾಜ್ಯಸಭೆಯಲ್ಲಿಂದು ಕಲಾಪ ಆರಂಭಗೊಳ್ಳುತ್ತಿದ್ದಂತೆಯೇ ಸಭಾಪತಿ ಜಗದೀಪ್ ಧನ್ಕರ್ ವಿವಿಧ ಸದಸ್ಯರ ಜನ್ಮದಿನಕ್ಕೆ ಶುಭ ಕೋರಿದರು ಅವಧಿ ಪೂರ್ಣಗೊಳಿಸುತ್ತಿರುವ ಸದಸ್ಯರಿಗೆ ಬೀಳ್ಕೊಡುಗೆ ನೀಡಿದ ಸಭಾಪತಿ ಆ ಸದಸ್ಯರ ಸಾಧನೆ ಗುಣಗಾನ ಮಾಡಿದರು ರಾಯ್ಲ್ ನಂತರ ಸಭಾಧ್ಯಕ್ಷರ ಅನುಮತಿ ಮೇರೆಗೆ ಪ್ರಸ್ತಾಪಿಸಲಾಗುವ ವಿಷಯದ ಅವಧಿ ಆರಂಭಗೊಳ್ಳುತ್ತಿದ್ದಂತೆ ಬಿಜೆಪಿ ಸಂಸದ ಡಾ ಲಕ್ಷ್ಮೀಕಾಂತ್ ಬಾಜಪೇಯಿ ಪಶ್ಚಿಮ ಬಂಗಾಳದಲ್ಲಿ ನೇಮಕಾತಿ ಅಕ್ರಮ ಕುರಿತು ಪ್ರಸ್ತಾಪಿಸಿದರು ಎರಡು ಸಾವಿರದ ಹದಿನಾರರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಶಿಕ್ಷಕರ ನೇಮಕಾತಿಯಲ್ಲಿ ಭಾರೀ ಅಕ್ರಮ ನಡೆದಿದ್ದು ನ್ಯಾಯಾಲಯದಲ್ಲೂ ಸಾಬೀತಾಗಿದೆ ಸುಪ್ರೀಂ ಕೋರ್ಟ್ ಕೂಡ ಹೈಕೋರ್ಟ್ ಆದೇಶ ಎತ್ತಿ ಹಿಡಿದಿದೆ ಆ ರಾಜ್ಯದಲ್ಲಿ ಒಬಿಸಿ ಸಮುದಾಯಗಳಿಗೆ ಅನ್ಯಾಯವಾಗುತ್ತಿದೆ ಎಂದು ಆಕ್ಷೇಪಿಸಿದರು ಸೋಲ ಮಶ್ಚಿಮ ಬಂಗಾಳ ಮೇಲೆ ಶಿಕ್ಷಕ ಇದೇ ವೇಳೆ ಎಐ ಟಿ ಸಿ ಸದಸ್ಯ ಡೆರೇಕ್ ಒಬ್ರೇನ್ ಮಾತನಾಡಲು ಆರಂಭಿಸುತ್ತಿದ್ದಂತೆ ಆಡಳಿತ ಪಕ್ಷದ ಸದಸ್ಯರು ಘೋಷಣೆ ಕೂಗತೊಡಗಿದರು ಗದ್ದಲ ಹೆಚ್ಚಾದಾಗ ಕಲಾಪವನ್ನು ಮಧ್ಯಾಹ್ನ ಹನ್ನೆರಡಕ್ಕೆ ಮುಂದೂಡಲಾಯಿತು कोर्ट के निर्णय को यथावत बरकरार रखा है एक बात खाली कही है कि इन कर्मचारियों को जो रखे गए थे नौकरी से निकाला जाए इनकी तनख्वाह की रिकवरी न की जाए मान्य सरकार ने सारी भर्ती प्रक्रिया को टेंटेड किया है जो वहां के रूल्स और रेगुलेशन से उनका उल्लंघन किया है ये कोर्ट और सुप्रीम कोर्ट के लेवल पर साबित हो चुका है मेरा केवल इतना कहना है कि और ओबीसी, ओबीसी के साथ अन्याय किया है ओबीसी के कोटे को पूरा नहीं किया है इसलिए हमारा यह विषय है कि सदन संरक्षक प्रक्रिया का for... राज्यसभा कलाप नेर प्रसार